ಬಿಗ್ ಸ್ಕ್ರೀನ್ ಸ್ಟುಡಿಯೋ ಅಕಾಡೆಮಿಯಲ್ಲಿ ಮಲ್ಟಿಮೀಡಿಯಾ ಕೋರ್ಸ್ಗಳನ್ನು ಆನ್ಲೈನ್ ಮತ್ತು ಆಫ್ಲೈನ್ ಮೂಲಕ ಕಲಿಯಿರಿ. ಶೇಕಡ ನೂರರಷ್ಟು ಉದ್ಯೋಗ ಮತ್ತು ಪ್ರಮಾಣಪತ್ರ ಪ್ರವೇಶ ಪ್ರಾರಂಭವಾಗಿದೆ. ಈಗಲೇ ಕರೆ ಮಾಡಿ.
ನಮಸ್ಕಾರ ಕರ್ನಾಟಕ. ನಾನು ಬೆಳಗ್ಗೆ ಯಾರೋ ಕೇಳ್ತಾರೆ, ಏನು ಸರ್ ಫುಲ್ ಎಲ್ಲ ಪೊಲೀಸರು ಫುಲ್ ಬೆಣ್ಣೆತ್ ಬಿಟ್ಟಂಗೆ ಅವರೇ ಅಂತ. ಅಲ್ಲ ಗುರು, ಅಲ್ಲ ಗುರು, ನಿಮಗೆಲ್ಲ ಇನ್ಫಾರ್ಮೇಶನ್ ಕೊಡಬೇಕು, ಇದನ್ನ ಧ್ವನಿ ಮಾಡಬೇಕು, ಕೇಸ್ ಹಾಕಿಸ್ಕೊಬೇಕು. ಆಮೇಲೆ ಅವ್ರು ಕರೆದ್ರೆ ಅಲ್ಲಿ ಹೋಗಿ ಇವ್ ಮನೆ ನುಗ್ತಾರೆ, ಕರೀತಾರೆ, ಸುತ್ತಾಡ್ಕೊಂಬರ್ಬೇಕು, ಪೆಟ್ರೋಲ್ ಹಾಕ್ಬೇಕು, ಎಲ್ಲ ವ್ಯವಸ್ಥೆ ಮಾಡಬೇಕು. ಆದ್ಮೇಲೆ ಟ್ರಾವೆಲಿಂಗು ರಾತ್ರಿ ನಾಲ್ಕು ಗಂಟೆಗೆ ಬಂದೆ, ಸುಸ್ತಾಗಿರಲ್ವ, ಏನು ಸರ್ ಫುಲ್ ಬೆಂಡೆತ್ಬಿಟ್ಟಾಗವ್ರೆ ಅಂತ ನೀವು ಅನ್ಕೊಂಡ್ರೆ ಖುಷಿ, ನನಗೇನು ಸಮಸ್ಯೆ ಇಲ್ಲ, ನನ್ನನ್ನು ಯಾರು ಬೆಂಡೆತ್ತಕ್ಕಾಗಲ್ಲ ಅಂತ ಗಂಡುಗಳು ಯಾರು ಹುಟ್ಟೂ ಇಲ್ಲ, ಅಷ್ಟು ಹೇಳಬಲ್ಲೆ. ಕಮಿಂಗ್ ಸ್ಟ್ರೇಟು, ಏನೋ ಕರೆದವ್ರೆ, ನೋಟಿಸ್ ಕೊಟ್ಟಾರೆ, ಹೋಗಿ ಏನಾರು ಪ್ರಶ್ನೆ ಕೇಳಿದ್ರೆ ಒನ್ ಸಿಕ್ಸ್ಟಿ ಒನ್ನು ಪೊಲೀಸವ್ರ ಮುಂದೆ ಹೇಳೋ ತನಿಖೆ ಎಲ್ಲ ಕೋರ್ಟಲ್ಲಿ ನಿಲ್ಲಲ್ಲ, ಅದು ತಲೆಯಲ್ಲಿ ಇರಲಿ. ಓಕೆ, ಅಲ್ಲಿ ಏನು ಬೇಕಾದ್ರೆ ಹೇಳ್ಬೋದು, ಹ್ಞೂ ಅಂತ ಒಪ್ಕೊಂಡ್ರು ಕೂಡ ಅದು ಕೋರ್ಟಲ್ಲಿ ನಡೆಯಲ್ಲ. ಓಕೆ, ತಲೆಯಲ್ಲಿ ಇಟ್ಕೊಳ್ಳಿ. Okay, anyhow coming straight to point. ರಾತ್ರಿ ಬೆಳಗ್ಗೆ ನಾಲ್ಕು ಗಂಟೆಗೆ ಬಂದು ಬೆಳಗ್ಗೆನೇ ವಿಡಿಯೋ ಮಾಡಾಕಿದ್ದೀನಿ. ಈಗ ಚಾಯನ್ನ ಮಲ್ಕೊಂಡಿದ್ದೆ, ಈಗ ಎದ್ದಿದ್ದೀನಿ. Anyhow coming straight to point, S I T ಈ ಒಂದು ಚಿನ್ನಯ್ಯನ ಕರ್ಕೊಂಬಂದಾಗ ಏನೇನು ನಡೀತು ಕಳೆದ ಒಂದು ತಿಂಗಳೆಲ್ಲ ನೋಡಿದ್ದೀವಿ. ಈಗ ಚಿನ್ನಯ್ಯನಿಗೆ ಒಂದು ಮಾಸ್ಕ್ ಹಾಕ್ತಾರೆ, ಮಾಸ್ಕ್ ತೆಗೆದು ಈಗ ಎಸ್ ಐ ಟಿ ಅವರು ಒಂದು ಮಾಸ್ಕ್ ಹಾಕೋಕ್ಕೆ ಪ್ರಯತ್ನ ಬೀಳ್ತಾ ಇದೆ ಅಂತ ನನಗೆ ಅನ್ನಿಸ್ತಾ ಇದೆ. ನಾನು ನನಗೆ ಅನ್ನಿಸ್ತಾ ಇರೋದು ಪಾಸಿಬಿಲಿಟೀಸು. ಈಗ ಇವರು ಚ ಯಾರೋ ಎಸ್ ಐ ಟಿ ಅವರು ಒಂದು ಎಫ್ ಐ ಆರ್ ಅನ್ನ ಮಾಡಿದ್ದಾರೆ ಮಾಸ್ಕ್ ಮ್ಯಾನ್ ಮೇಲೆ ಅಥವಾ ಕಂಪ್ಲೇನೆಂಟ್ ದಾರ ಧರ್ಮಸ್ಥಳದ ಹತ್ಯಾಕಾಂಡದ ಪ್ರಕ ಪ್ರಕರಣದ ಏನು ಕಂಪ್ಲೇಂಟ್ ಅವ್ರ ಮೇಲೆ ಒಂದು ಎಫ್ ಐ ಆರ್ ಅನ್ನ ಮಾಡಿದ್ದಾರೆ. ಆತ ತಗೊಂಬಂದಂಥ ಬುರುಡೆ ಅಥವಾ ಆತ ತಗೊಂಬಂದಂಥ ಹ್ಯೂಮನ್ ರಿಮೈನು ಇದು ಅಲ್ಲಿನ ಧರ್ಮಸ್ಥಳದ ಮಣ್ಣಿಂದಲ್ಲ, ಬೇರೆ ಎಲ್ಲೋ ಫಾರಿನ್ ಆಬ್ಜೆಕ್ಟು ಅಂತ. ಓಕೆ, ಒಂದು ಪಾಸಿಬಿಲಿಟೀಸು ಎಸ್ ಐ ಟಿ ಅವ್ರನ್ನ ನಂಬ ನಂಬೋಣ ಅನ್ಕೊಳ್ಳೋಣ, ಒಂದು ಒಪ್ಕೊಳ್ಳೋಣ ಅಂತ ಅನ್ಕೊಳ್ಳೋಣ. ನೀವು ಹೇಳ್ತಾರ ಕ್ಲೇಮನ್ನು ಒಪ್ಕೊಳ್ಬೋದು. ಓಕೆ, ಸೊ ಈಗ ಒಪ್ಕೊಂಡಿದ್ದಾಯ್ತು ಅನ್ನೋದೇ ಇಟ್ಕೊಂಡ್ರೆ ಇವ್ರೇನು ಮಾಡ್ತಾರೆ, ಅಲ್ಲಿ ಹೋಗಿ ಕೋರ್ಟಲ್ಲಿ ಅಪ್ಲಿಕೇಶನ್ ಹಾಕೋದು. ಈ ಒಂದು ಪ್ರಕರಣದ ದಾಖಲೆಗಳನ್ನ ಈ ಎದೆ ಫೇಕ್ ಅಥವಾ ಬೇರೆ ಕಡೆಯಿಂದ ಆ ಒಂದು ಸ್ಕೆಲಿಟನ್ನ ತಗೊಂಬಂದು ಚಿನ್ನಪ್ಪ ಕೊಟ್ಟ ಅಂತ ಒಂದು ಎಫ್ ಐ ಆರ್ ಆಗಿ ಅರೆಸ್ಟ್ ಆಗಿದೆಯಲ್ಲ, ಆ ಪ್ರಕರಣದಲ್ಲಿ ಈ ಒಂದು ದಾಖಲೆಗಳನ್ನ ಕಂಪ್ಲೇಂಟು ಅಥವಾ ಇವ್ರ ಇವ್ರ ಅಬ್ಸರ್ವೇಷನ್ ಏನು ಅಂತಂದ್ರೆ ಅವ್ನು ಕೊಟ್ಟಿರೋದು ಬೇರೆ ಕಡೆಯಿಂದ, ಅಂದ್ರೆ ಫಾರಿನ್ ಆಬ್ಜೆಕ್ಟಿವ್ ಅಂತಾರೆ, ಅಂದ್ರೆ ಧರ್ಮಸ್ಥಳ ಬಿಟ್ಟು ಬೇರೆನಾ ಅಥವಾ ಈ ಪರ್ಟಿಕ್ಯುಲರ್ ವರ್ಡ್ಗೆ ಲೀಗಲ್ ಡಿಕ್ಷನರಿ ಏನಾದರೂ ಅರ್ಥ ಇದೆಯಾ, ಇನ್ವೆಸ್ಟಿಗೇಷನ್ ಏನಾದರೂ ಅರ್ಥ ಇದೆಯಾ? ಈ ಪರ್ಟಿಕ್ಯುಲರ್ ವರ್ಡ್ ಅಂತಂದ್ರೆ ಇದನ್ನೇನೋ ಸಿಂಗಾಪುರಿಂದ ಎತ್ಕೊಂಬಂದ, ಮಲೇಷಿಯಿಂದ ಎತ್ಕೊಂಬಂದ, ಜಮ್ಮು ಕಾಶ್ಮೀರ ಎತ್ಕೊಂಬಂದ, ಡೆಲ್ಲಿಯಿಂದ ಎತ್ಕೊಂಬಂದ, ಬೆಂಗಳೂರಿಂದ ಎತ್ಕೊಂಬಂದ, ಎಲ್ಲಿಂದ ಎತ್ಕೊಂಬಂದ? ಎಸ್ ಐ ಟಿ ಹೇಳಕ್ಕಾಗತ್ತಾ? ಒಂದು ಪಾಯಿಂಟು. ಎರಡನೇ ಪಾಯಿಂಟು ನೀವೇನು ಹೇಳ್ತೀರಾ, ಅದಕ್ಕೆ ಎಫ್ ಐ ಆರ್ ಮಾಡಿದ್ದೀವಿ ಅಂತ. ಫೈನ್, ಅವನನ್ನು ನೇಣಿಗಾಕಿ, ನಮ್ಗೇನು ಸಮಸ್ಯೆ ಇಲ್ಲ, ತಪ್ಪು ಮಾಡಿದ್ರೆ ನೇಣಿಗಾಕಿ. ನಮ್ಮ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಒಂದು ಪಾಸಿಬಿಲಿಟೀಸು ಅವನು ತಂದಿರುವಂತ ಹ್ಯೂಮನ್ ರಿಮೈನು ಬೇರೆ ಕಡೆ ಎತ್ಕೊಂಬಂದು ದಿಕ್ ತಪ್ಸವನೆ ಅಂತ ನಿಮ್ಮ claim, S I T claim. ಅದಕ್ಕೆ ಎಫ್ ಐ ಆರ್ ಮಾಡಿದ್ರ, ಅವ್ನ ಅರೆಸ್ಟ್ ಮಾಡಿದ್ರ, ಮುಖವಾಡ ತೆಗೆಸು ಜನಗಳ ಮುಂದೆ ತೋರಿಸಿ ಬಿಟ್ರೆ. ಈಗ ನಾವು ಒಂದು ಪಾಸಿಬಿಲಿಟೀಸ್ ಕೇಳ್ತೀವಿ. ಅವನ್ ತಂದ್ಕೊಟ್ಟಂತ ಅವ್ನ್ ಕಂಪ್ಲೇಂಟ್ ಕೊಡ್ಬೇಕಾದ್ರೆ ಆ ಒಂದು ಹ್ಯೂಮನ್ ರಿಮೇನ್ ತಂದ್ಕೊಟ್ಟ. ಎಲ್ಲಿ ತಂದ್ಕೊಟ್ಟಿದ್ದು? ಧರ್ಮಸ್ಥಳದ ಪೊಲೀಸ್ ಠಾಣೆನಲ್ಲಿ. ಅಲ್ಲಿ ಸ ಏನೋ ಜುಲೈ ಹತ್ತೊಂಬತ್ತವರೆಗೂ ಎಸ್ ಐ ಟಿ ಫಾರ್ಮ್ ಮಾಡೋವರೆಗೂ ಆ ಒಂದು ಪಳವಳಿಕೆ ಧರ್ಮಸ್ಥಳದ ಪೊಲೀಸರು ಕಸ್ಟಡಿಲಿತ್ತು. ತದನಂತರ ಎಸ್ ಐ ಟಿ ಅದನ್ನ ಟೇಕ್ ಓವರ್ ಮಾಡ್ತು. ನಮ್ಮ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಅದು ಅವನ್ ತಂದ್ಕೊಂಡಂತ ಆ ಒಂದು ಹ್ಯೂಮನ್ ರಿಮೇನ್ ಸ್ಕಲ್ ಅಥವಾ ಹ್ಯೂಮನ್ ರಿಮೇನು ನೀವು ಹೇಳ್ತಾ ಇರೋ ಚೇಂಜ್, ಅದು ಧರ್ಮಸ್ಥಳದಲ್ಲ ಅಥವಾ ನನ್ನ ನನ್ನ ಪ್ರಿಸಂಪ್ಷನ್ ಫಾರ್ ಫಾರಿನ್ ಆಬ್ಜೆಕ್ಟಿವ್ ಅಂತ ಹೇಳಿದಾಗ ಧರ್ಮಸ್ಥಳದ ಹೊರಗಡೆ ಅಂತ ನಾನು ಅನ್ಕೊಂಡಿದ್ದೀನಿ. ಈಗ ನೀವು ಎಸ್ಟಾಬ್ಲಿಷ್ ಮಾಡಬೇಕು ಎಲ್ಲಿಂದ ತಂದ್ಕೊಟ್ಟ ಅಂತ, ಎಲ್ಲಿಂದ ತಂದ್ಕೊಟ್ಟ ಅಂತ ಒಂದು ಪ್ರಶ್ನೆ. ನಾನು ಪ ನಾನು ಪದೇ ಪದೇ ಒಂದು ಸೂಕ್ಷ್ಮವಾಗಿ ಒಂದು ಮಾತು ಹೇಳ್ತಾ ಇದ್ದೆ. ಕಸ್ತೂರ್ಬಾ ಆಸ್ಪತ್ರೆಯಲ್ಲಿ ಇಟ್ಟಿರುವಂತ ಸಿಕ್ಕಿರುವಂತ ಪಳವಳಿಕೆಗಳನ್ನ ಪೊಲೀಸು ಅಥವಾ ಅಲ್ಲಿರೋರು ಯಾರಾದರೂ ಚೇಂಜ್ ಮಾಡಿದಾರ ಅಂತ. ಇಲ್ಲಿ ಒಂದು ಇದು ಇಲ್ಲಿ ಅದೇ ಪ್ರಶ್ನೆ ಬರ್ತದೆ. ಚಿನ್ನಯ್ಯ ತಂದು ಕೊಟ್ಟಂತ ಪಳವಳಿಕೆಯನ್ನ ಜುಲೈ ಹತ್ತೊಂಬತ್ತನೇ ತಾರೀಕುವರೆಗೂ ಧರ್ಮಸ್ಥಳದ ಪೊಲೀಸ್ ಕಸ್ಟಡಿಲಿತ್ತು. ತದನಂತರ ಎಸ್ ಐ ಟಿ ಕಸ್ಟಡಿಗೆ ಬಂತು. ಇವೆರಡು ಇವೆರಡು ಜಾಗದಲ್ಲಿ ಅದಿದ್ದಿದ್ದು. ನೀವೇನಾದರೂ ಎಸ್ ಐ ಟಿ ಅಥವಾ ಧರ್ಮಸ್ಥಳದವರು ಆ ಒಂದು ಚಿನ್ನಯ್ಯ ತಂದುಕೊಟ್ಟಂತ ಪಳವಳಿಕೆನ ಚೇಂಜ್ ಮಾಡಿರೋ ಸಾಧ್ಯತೆ ಎಷ್ಟಿರ್ಬೋದು? ಯಾಕೆ ಡೌಟ್ ಬೀಳಬಾರ್ದು ನಿಮ್ಮ ಮೇಲೆ? ಧರ್ಮಸ್ಥಳದ ಪೊಲೀಸವ್ರ ಹತ್ರ ಆ ಜುಲೈ ಹತ್ತೊಂಬತ್ತನೇ ತಾರೀಕುವರೆಗೂ ಆ ಚಿನ್ನಯ್ಯ ತಂದ್ಕೊಟ್ಟಂತ ಹ್ಯೂಮನ್ ರಿಮೇನ್ ಸ್ಕಿಲ್ ಸ್ಕಲ್ ಆಮೇಲೆ ಮಾಧ್ಯಮಗಳು ಬಳಸೋದು ಆ ಬುಳ್ಳೆ ಅಂದ್ರೆ ಬುಳ್ಳೆ ಅಂತಂದ್ರೆ ಇದು ಫೇಕು ಅಂದ್ರೆ ಅಪಪ್ರಚಾರ, ಅಪಪ್ರಚಾರದ ಮಾಧ್ಯಮಗಳು ಬಳಸುವಂತ ಭಾಷೆನ ನಾನು ಇಲ್ಲಿ ಬಳಸ್ತಾ ಇದ್ದೀನಿ. ಅವರೇ ಹೇಳ್ತಾ ಇರೋದು ಬುಳ್ಳೆ ಅಂತ. ಬುಳ್ಳೆ ಅಂತಂದ್ರೆ ಎಲ್ಲ ಸುಳ್ಳು ಅಂತ. ಸುಳ್ಳಲ್ಲ, ಇವರ ಇವ್ರು ಇವರೇ ಬುಳ್ಳೆ. ಆ, ಈ ಹ್ಯೂಮನ್ ಸ್ಕಲ್ ಅನ್ನ ಅದು ಧರ್ಮಸ್ಥಳದಲ್ಲ ಅಂತ ನೀವು ಅರೆಸ್ಟ್ ಮಾಡಿದ್ರೆ ನನ್ನ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ನೀವು ಹೇಳ್ತಾರೆ ಸತ್ಯ ಅನ್ಕೊಂಡ್ರೆ ಒಂದು ಪಾಸಿಬಿಲಿಟಿ. ಇನ್ನೊಂದು ಪಾಸಿಬಿಲಿಟೀಸು ಎಸ್ ಐ ಟಿ ಅಥವಾ ಧರ್ಮಸ್ಥಳದ ಪೊಲೀಸರು ಈ ಚಿನ್ನಯ್ಯ ತಂದ್ಕೊಟ್ಟಂತ ಒರಿಜಿನಲ್ ಸ್ಕಲ್ ಅನ್ನ ಚೇಂಜ್ ಮಾಡಿ ಆ ಜಾಗದಲ್ಲಿ ಡೂಪ್ಲಿಕೇಟ್ ಇಕ್ಕಿ ಅದು ಫಾರಿನ್ ಅಂತ ಫಾರಿನ್ ಸ್ಕಲ್ ಅಂತ ಅಂತ ನೀವೇ ಹೇಳ್ತಾ ಇರೋದು. ನಾನು ಡೆಕ್ಕನ್ ಓದಿದ್ದು, ನನಗೆ ಅದ್ರ ಮೀನಿಂಗು ಗೊತ್ತಿಲ್ಲ. ಈಗ ನೀವೇ ಹೇಳ್ಬೇಕು, ಫಾರಿನು ಅಂತಂದ್ರೆ ಬೇರೆ ಕಡೆ ಎತ್ಕೊಂಬಂದ, ಬೇರೆ ಕಡೆಯಿಂದ ಎತ್ಕೊಂಬರೋದು ನಿಜ ಅನ್ನೋದು ನಿಜ ಆಗಿದ್ರೆ ನೀವು ಎಫ್ ಐ ಆರ್ ಮಾಡಿದಿರಾ. ಆ ಎಫ್ ಐ ಆರ್ ಅನ್ನ ಕೋರ್ಟ್ಗೆ ಹೇಳಿ ಯಾಕೆ ಆ ಡಾಕ್ಯುಮೆಂಟ್ಸ್ ಅನ್ನ ಬಚ್ಚಿಡಿಸ್ತು ಅಂತ ಅಪ್ಲಿಕೇಶನ್ ಹಾಕಿದ್ದೀರಾ? ನನಗೆ ಇದು ಹೇಳಿ. ಜನರಿಂದ ಜನರಿಗೋಸ್ಕರ ಜನರಿಗಾಗಿ ಪಾರದರ್ಶಕತೆ ಮೇಂಟೈನ್ ಮಾಡಬೇಕಾದಂತ ಎಸ್ ಐ ಟಿ ಅವನ ಮೇಲೆ, ಚಿನ್ನಯ್ಯನ ಮೇಲೆ ಎಫ್ ಐ ಆರ್ ಮಾಡಿ ಅವನ ಅರೆಸ್ಟ್ ಮಾಡಿ ಮಾಸ್ಕನ್ನ ಬಿಚ್ಚಿ ಅವನ ಮೇಲೆ ಒಂದು ಆರೋಪವನ್ನ ಹಾಕಿ ಆ ಆರೋಪದ ಡಾಕ್ಯುಮೆಂಟು ಎಫ್ ಐ ಆರ್ಗಳನ್ನ ಬಚ್ಚಿಡಿ, ಬೇಡ ಸೀಕ್ರೆಟ್ ಆಗಿ ಇಡಿ ಅಂತ ತಾವು ಯಾಕೆ ಅಪ್ಲಿಕೇಶನ್ ಹಾಕಿದ್ದೀರಾ? ಇದಕ್ಕೇನಾದ್ರೂ ವ್ಯಾಲಿಡ್ ಎಕ್ಸ್ಪ್ಲನೇಷನ್ ಇದೆಯಾ? ನಾವೇ ಹೇಳ್ತೀವಿ, ಈ ಒಂದು ಚಿನ್ನಯ್ಯ ತಂದ್ಕೊಟ್ಟಂತ ಹ್ಯೂಮನ್ ಸ್ಕಲ್ ಅನ್ನ ನೀವೇ ಚೇಂಜ್ ಮಾಡಿದೀರಾ. ಎಸ್ ಐ ಟಿ ಚೇಂಜ್ ಮಾಡಿರ್ಬೇಕಿಲ್ಲ, ಧರ್ಮಸ್ಥಳ ಪೊಲೀಸರು ಚೇಂಜ್ ಮಾಡಿರ್ಬೇಕು. ಇಬ್ರಲ್ಲಿ ಯಾರೋ ಚೇಂಜ್ ಮಾಡಿ ಅವನ ತಲೆಗೆ ಆ ಜಾಗದಲ್ಲಿ ಬೇರೆ ಒಂದು ಹ್ಯೂಮನ್ ರಿಮೈನ್ ತಗೊಂಬಂದಿಟ್ಟು ಈಗ ಅದ್ರ ಮೇಲೆ ಸುಳ್ಳು ಎಫ್ ಐ ಆರ್ ಮಾಡಿ ಅವನ್ನ ಅರೆಸ್ಟ್ ಮಾಡಿ ಅಲ್ಲಿಟ್ಟಿರುವಂತ ಪಾಸಿಬಿಲಿಟೀಸ್ ಎಷ್ಟಿದೆ. ಆಮೇಲೆ ಇಲ್ಲಿವರೆಗೂ ಯಾಕೆ ಡೌಟ್ ಬಂದಿದೆ ಅಂತಂದ್ರೆ ನೀವು ತನಿಖೆಯನ್ನ ಪಾರದರ್ಶಕವಾಗಿ ಜನಗಳ ಮುಂದೆ ಇಟ್ಟೇ ಇಲ್ಲ. ಹಂಗಂದ್ಮೇಲೆ ಈ ಡೌಟ್ ಬೀಳೋದ್ರಲ್ಲಿ definitely we are writing it to Supreme Court. ಇದು ನಾಲ್ಕನೇ ಪಿಟಿಷನ್ ಹೋಗ್ತಾ ಇದೆ. My team is doing it. ನಾನು ಹೇಳಿ ಹೇಳ್ದ ಹೋಗಿ ಅವ್ರ ಪಾಡಿಗೆ ಅವ್ರು ಮಾಡ್ತಾ ಇರ್ತಾರೆ. They are writing it.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.